ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ. ಹೌದು, ಒಳ ಮೀಸಲಾತಿ ಸಮೀಕ್ಷೆಯ ಅವಧಿಯನ್ನು ರಾಜ್ಯ ಸರ್ಕಾರ ವಿಸ್ತರಣೆ ಮಾಡಿದ್ದು, ಮನೆ ಮನೆ ಭೇಟಿ ಸಮೀಕ್ಷೆಯು ಮೇ ಹದಿನೇಳರಿಂದ ಇಪ್ಪತ್ತೈದರವರೆಗೆ ವಿಸ್ತರಿಸಲಾಗಿದೆ. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಕುರಿತು ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗವನ್ನು ಸರ್ಕಾರ ರಚಿಸಿದ್ದು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಂಬಂಧದ ವಿವಿಧ ಅಂಶಗಳ ಬಗ್ಗೆ ದತ್ತಾಂಶ ಸಂಗ್ರಹಣೆಗಾಗಿ ಸಮೀಕ್ಷೆ ಕಾರ್ಯದ ಅವಧಿಯನ್ನು ಮೇ ಇಪ್ಪತ್ತೆಂಟರವರೆಗೂ ವಿಸ್ತರಿಸಲಾಗಿದೆ. ಮತಗಟ್ಟೆವಾರು ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆ ಕೈಗೊಳ್ಳುವ ಅವಧಿಯನ್ನು ಮೇ ಇಪ್ಪತ್ತೈದರವರೆಗೂ ನಿಗದಿಗೊಳಿಸಿದೆ. ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಮಾಡುವ ಅವಧಿಯನ್ನು ಮೇ ಹತ್ತೊಂಬತ್ತರಿಂದ ಮೇ ಇಪ್ಪತ್ತೆಂಟರವರೆಗೆ ನಿಗದಿಗೊಳಿಸಿದೆ. ಈ ನಿಟ್ಟಿನಲ್ಲಿ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಶಂಕರಮೂರ್ತಿ ಅವರು ಸಾಲಿಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರಕ್ಕೆ ಭೇಟಿ ನೀಡಿ ಸಮೀಕ್ಷೆಯನ್ನ ಪರಿಶೀಲನೆ ಮಾಡಿದರು. ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದಂತೆ ಸಮಗ್ರ ಮಾಹಿತಿ ಪಡೆದು ಗಣತಿದಾರರ ಸಮೀಕ್ಷೆ ಮಾಡಲಾಗ್ತಾ ಇದೆ. ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ಎಲ್ಲರೂ ಕುಟುಂಬದ ಮಾಹಿತಿ ನೀಡಿ ಸಹಕರಿಸಿ ಎಂದು ಮನವಿ ಮಾಡಿದರು. ಸಮೀಕ್ಷೆಯಲ್ಲಿ ಕೆಲವು ತಾಂತ್ರಿಕ ದೋಷದಿಂದ ಡಾಟಾ ತೆಗೆದುಕೊಂಡಿಲ್ಲ, ಅಂತಹವುಗಳನ್ನು ಕೇಂದ್ರ ಕಚೇರಿಗೆ ಮಾಹಿತಿ ಕಳಿಸಲಾಗುವುದು ಎಂದರು. ಗಣತಿ ಕಾರ್ಯದಲ್ಲಿ ಶಿಕ್ಷಕ ಬಾಲು, ವಸ್ತಲಾ, ಜ್ಯೋತಿ ಲಕ್ಷ್ಮಿ ಹಾಜರಿದ್ದರು. Rjnews ಜೊತೆ ಬಸವರಾಜು, ಸಾಲಿಗ್ರಾಮ.
ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸೌಲಭ್ಯ ಕಲ್ಪಿಸುವ ಸಂಬಂಧ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಏಕಸಮಿತಿ ಸದಸ್ಯರ ಸಮಿತಿಯನ್ನು ರಚನೆ ಮಾಡಿದ್ದು, ಅದರನ್ವಯ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮನೆ ಮನೆ ಸಮೀಕ್ಷೆ ಮಾಡಲಾಗ್ತಿದೆ.
ಯಾರು ರಾಜಯ್ಯ ಅವರು ಮದುವೆ ಆಗಿದೆಯಲ್ವಾ? ಅವ್ರ ಹೆಂಡತಿ ನಾಗಮ್ಮ ಅಲ್ವಾ? ಮಾತಾಡಿ. ಇಬ್ರು ಒಂದೇ ಕ್ಯಾಸ್ಟ್ ಅಲ್ವಾ?
ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಈ ದಿನದವರೆಗೂ ಕೂಡ ಈ ಸಮೀಕ್ಷೆ ಕಾರ್ಯವನ್ನು ಮಾಡಲಾಗ್ತಿದೆ.
ಗಂಡ ಹೆಂಡತಿದು ಇಬ್ರದ್ದು ಒಂದೇ ಕ್ಯಾಸ್ಟಾ?
ಈ ಒಂದು ಸಮೀಕ್ಷಾ ಕಾರ್ಯದಲ್ಲಿ ಪರಿಶಿಷ್ಟ ಜಾತಿ ಕುಟುಂಬಗಳು ಸೇರಿದಂತೆ ಎಲ್ಲ ಕುಟುಂಬಗಳನ್ನು ಕೂಡ ಸಮೀಕ್ಷೆ ಮಾಡಲಾಗ್ತಿದೆ.
ಮದುವೆ ಆದಾಗ ನಿಮ್ದು ವಯಸ್ಸು? ನಿಮ್ಮ ಮನೆಯವ್ರದ್ದು ಗೊತ್ತಿಲ್ವಾ?
ಅದರಲ್ಲಿ ಇತರೆ ಜನಾಂಗದವರ ಕುಟುಂಬಗಳ ಸಮೀಕ್ಷೆ ಮಾಡುವಲ್ಲಿ ಆ ಕುಟುಂಬದ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಆಧಾರದಲ್ಲಿ ಆ ಕುಟುಂಬದ ಸದಸ್ಯರನ್ನು ಕೂಡ ದಾಖಲು ಮಾಡಲಾಗ್ತದೆ.
ಇಪ್ಪತ್ತೊಂದು ಹದಿನೆಂಟು ಹಾಕ್ತೀನಿ. ರಾಜಯ್ಯ ಅವ್ರು ಏನು ಓದಿರೋದು?
ಉಳಿದಂತೆ ಪರಿಶಿಷ್ಟ ಜಾತಿ ಕುಟುಂಬಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾದಂತಹ ಎಲ್ಲ ಮಾಹಿತಿಯನ್ನು ಕೂಡ ಪಡೆದು ಮೊಬೈಲ್ ಆ್ಯಪ್ ಮೂಲಕವಾಗಿ ಗಣತಿದಾರ ಸಮೀಕ್ಷೆ ಮಾಡಲಾಗ್ತದೆ.
ನಿಮ್ಮ ಯಜಮಾನ್ರು ಏನು ಓದಿರೋದು? ನೀವು? ಮಕ್ಕಳು ಪ್ರದೀಪ್
ಅದರಂತೆ ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರೈವತ್ತೆರಡು ಮತದಾನ ಕೇಂದ್ರಗಳಿದ್ದು, ಇನ್ನೂರೈವತ್ತೆರಡು ಮತದಾನ ಕೇಂದ್ರಗಳು ಕೂಡ ಪ್ರತಿಯೊಂದು ಮತದಾನ ಕೇಂದ್ರಕ್ಕೂ ಕೂಡ ಒಬ್ಬರು ಗಣತಿದಾರನ ಹಾಗೂ ಹತ್ತು ಗಣತಿದಾರರಿಗೆ ಒಬ್ಬರು ಮೇಲ್ವಿಚಾರಕರನ್ನ ನೇಮಕ ಮಾಡಿ ಗಣತಿಯನ್ನು ಪ್ರಗತಿಯಲ್ಲಿದೆ.
ಆರನೇ ಕ್ಲಾಸು, ನಾಲ್ಕು. ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು?
ಎಲ್ಲ ಗಣತಿದಾರರು ಕೂಡ ಮನೆ ಮನೆಗಳಿಗೆ ಭೇಟಿ ನೀಡಿ ಆ ಕುಟುಂಬದವರಿಂದ ಮಾಹಿತಿಯನ್ನು ತಗೊಂಡು ಮೊಬೈಲ್ ಆ್ಯಪ್ ಮೂಲಕನೇ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದುವರೆಗೆ ಈ ಕಳೆದ ಮೊನ್ನೆವರೆಗೆ ಹದಿನೇಳವರೆಗೆ ದಿನಾಂಕನ ಮೊದಲ ಹಂತದಲ್ಲಿ ನಿಗದಿಪಡಿಸಲಾಗಿತ್ತು. ಈಗ ಈ ದಿನಾಂಕವನ್ನು ಇಪ್ಪತ್ತ ಐದರವರೆಗೆ ವಿಸ್ತರಿಸಲಾಗಿದೆ. ಹಾಗಾಗಿ ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಂಪೂರ್ಣವಂತ ಒಂದು ಸಮೀಕ್ಷೆ ಕಾರ್ಯ ಇಪ್ಪತ್ತೈದರೊಳಗೆ ಮುಕ್ತಾಯ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಗಣತಿ ಕಾರ್ಯದಲ್ಲಿ ತಮ್ಮ ಕುಟುಂಬದ ಸಂಪೂರ್ಣ ವಿವರವನ್ನು ನೀಡಿ ಒಳ ಮೀಸಲಾತಿ ಸಂಬಂಧ ಕಲ್ಪಿಸುವ ಸಂಬಂಧ ಎಲ್ಲರೂ ಕೂಡ ಸಹಕಾರ ನೀಡಬೇಕಾಗಿ ತಮ್ಮೆಲ್ಲರೂ ಕೂಡ ಕೋರ್ಕೊಡ್ತಾ ಇದ್ದೀನಿ.
ಜಮೀನಿದೆಯಾ? ಏನು ಕೆಲಸ ಮಾಡೋದು?
ಸರ್, ಅಪ್ಡೇಟ್ ಎಲ್ಲ ಕಂಪ್ಲೀಟ್ ತಗೋತೈತಾ?
ತಗೊಳ್ತಾ ಇದೆ. ಕೆಲವೊಂದು ತಾಂತ್ರಿಕ ದೋಷಗಳು ಕಂಡುಬಂದ ಸಂದರ್ಭದಲ್ಲಿ ಅವುಗಳನ್ನು ನಾವು ನಮ್ಮ ಕೇಂದ್ರ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಅದನ್ನು ಬ್ಯಾಕ್ ಎಂಡಲ್ಲಿ ಅಪ್ಗ್ರೇಡ್ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ಎಲ್ಲ ಕುಟುಂಬಗಳ ಮಾಹಿತಿ ಕೂಡ ಸರಿಪಡಿಸೋದಕ್ಕೆ ಕ್ರಮ ವಹಿಸಲಾಗ್ತಿದೆ.
ಬ್ಯಾಂಕ್ ಅಕೌಂಟ್ ಇದೆಯಾ? ಎಲ್ಲರದ್ದು ಇದೆಯಾ?